ನಾನು ಹೇಳ್ತೀನಿ amit shah ಅವರಿಗೆ, ಯಾಕ್ರಿ ಸುಳ್ಳು ಹೇಳ್ತೀರಿ, ಜನಗಳಿಗೆ ಸುಳ್ಳು ಮಾಹಿತಿ ಕೊಡ್ತೀರಿ? ಒಂದೇ ವೇದಿಕೆ ಬನ್ನಿ, ನಾವು ಸುಳ್ಳು ಹೇಳ್ತಾ ಇದ್ದೀವೋ ನೀವು ನೀವು ಸುಳ್ಳು ಹೇಳ್ತಾ ಇದ್ದೀರೋ ಚರ್ಚೆ ಆಗ್ಲಿ. ಅದಕ್ಕೆ ಬರಕ್ಕೆ ದಮ್ಮಿಲ್ಲ ಅವ್ರಿಗೆ, ಆ ಅದಕ್ಕೆ ಬರಕ್ ದಮ್ಮಿಲ್ಲ. ನಾನು ಹೇಳಿದೆ, Mister Narendra Modi, I mean Mister Narendra Modiji, Mister Amit Shah, ನಾನು ಸುಳ್ಳು ಹೇಳಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ, ನೀವು ಸುಳ್ಳು ಹೇಳಿದ್ರೆ ಏನ್ ಮಾಡ್ಬೇಕು ಅವರು? ಆ ಏನ್ ಮಾಡ್ಬೇಕ್ರಿ? ಹೋಗ್ಬೇಕಲ್ವಾ? ಮತ್ತೆ ಅವ್ರಿಗೆ ಪಾಠ, ಸುಳ್ಳು ಹೇಳ್ತವ್ರಲ್ಲ ಪಾಠ ಕಲ್ಸವ್ರು ಯಾರು? ಆ ನೀವು ಕಲ್ಸ್ಬೇಕಲ್ವಾ? ಇಪ್ಪತ್ತಾರನೇ ತಾರೀಕು, ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಲಕ್ಷ್ಮಣ್ ಅವರನ್ನ ನಿಲ್ಲಿಸಿದ್ದೀವಿ. ಈ ಸುಳ್ಳು ಬಿಜೆಪಿಗೆ ಪಾಠ ಕಲಿಸ್ಬೇಕಲ್ವಾ? ಆ ಕಲಿಸ್ಬೇಕಾ ಬೇಡ? ಕರ್ನಾಟಕಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಬಿಜೆಪಿಗೆ ಪಾಠ ಕಲಿಸ್ಬೇಕಾ ಬೇಡ? ಈ ಅನ್ಯಾಯ ಸಮರ್ಥನೆ ಮಾಡ್ತಕ್ಕಂಥ ಕರ್ನಾಟಕದ ಬಿಜೆಪಿಯವರಿಗೆ ಬುದ್ಧಿ ಕಲಿಸ್ಬೇಕಾ ಬೇಡ? ಹಂಗಾಗದಾದ್ರೆ ಇಪ್ಪತ್ತಾರನೇ ತಾರೀಕು ಎಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಹೇಳ್ಬೇಕು. ನೀವೆಲ್ಲ ನಿಮ್ಮ ಊರುಗಳಲ್ಲಿ, ನಿಮ್ಮ ಬೀದಿಗಳಲ್ಲಿ, ನಿಮ್ಮ ವಾರ್ಡ್ಗಳಲ್ಲಿ ಹೋಗಿ ಲಕ್ಷ್ಮಣ್ಗೆ ಓಟ್ ಕೊಡಿ. ಈ ಸಾರಿ ಕಾಂಗ್ರೆಸ್ಗೆ ಓಟ್ ಹಾಕಿ, ಹಸ್ತದ ಗುರುತಿನ ಮುಂದೆ ಬಟನ್ ಒತ್ತಿ, ಹಸ್ತದ ಗುರುತಿನ ಮುಂದೆ ಬಟನ್ ಒತ್ತಿ. ಲಕ್ಷ್ಮಣ್ ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ.